ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಲಾಗ್ ಇಲ್ಲ ಇವತ್ತು, ಟಿಚಿಂಗ್ ಇಲ್ಲ, ರೆಸಿಪಿನೂ ಇಲ್ಲ, ಏನೂ ಇಲ್ಲ ನೋಡ್ರಿ. ನಿಮ್ಮ ಜೊತೆ ನನ್ನ ಮನ್ಸಿನ ಮಾತ ಹಂಚ್ಕೋಬೇಕಂತ ಬಂದೀನಿ ರೀ. ದುಃಖದಂತ್ರ ಅಲ್ರಿ, ಖುಷಿ ವಿಷಯ ಹಂಚ್ಕೋತೀನಿ ನೋಡ್ರಿ. ಮಿಸ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಎಂಡತನ ಏನು ಹೇಳ್ತಾನೋ ಮತ್ತು ಯಾವ್ದ್ರ ಬಗ್ಗೆ ಹೇಳ್ತೀನೋ, ಯಾವ್ದ್ರ ಬಗ್ಗೆ ಹೇಳಾಕತ್ತೀನೋ ಅದ್ರ ಅರ್ಥ ಆಕೈತೆ ನೋಡ್ರಿ. ಮತ್ತು ಅರ್ಧನ ನೋಡಿದ್ರೆ ಅರ್ಥ ಆಗಂಗಿಲ್ಲ ರೀ. ಪೂರ್ತಿ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ನಂತರ ಮರಿಬ್ಯಾಡ್ರಿ. ಲೈಕ್ ಕೊಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಕ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಮಾಡ್ರಂದ್ರೆ ಯಾರ ಮನ್ಯಾಗ ಈ ಥರ ಸಿಚುವೇಶನ್ ಆಗಿತ್ತು ಅಂತ ಅರ್ಥ ಆಕೈತೆ ನೋಡ್ರಿ. ಯಾವ ಬಗ್ಗೆ ಹೇಳಾಕತ್ತೀನಿ ಅಂದ್ರೆ ರೀ, ಮೊನ್ನೆ ನಮ್ಮ ಅಕ್ಕನ ಮಗಂದು ಖುಷಿ ವಿಷಯ ಹೇಳ್ತೀನಿ ರೀ. ಇನ್ನೊಮ್ಮೆ ಯಾವಾಗಾದ್ರೂ ಹೇಳ್ತೀನಿ ಅಂತಂದಿದ್ದಾರಲ್ಲ, ಅದೇ ವಿಷಯ ಹೇಳಾಕತ್ತೀನಿ ನೋಡ್ರಿ. ಏನಂದ್ರೆ ರೀ, ಅವನ ಯಾವ ಥರ ಬೆಳೆಸಿದ್ವಿ ರೀ, ಅವನ ಎಜುಕೇಷನ್ ಯಾವ ಥರ ಆಯಿತು ಸಣ್ಣ ವಯಸ್ಸಿನಿಂದ ಇಷ್ಟು ಇವ ಈಗ ಅವನ ಒಂದು ಜಾಬ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಐತ್ರಿ ಈಗಿನ ಕಾಲಮಾನದಾಗ. ಅದ್ರ ಮಕ್ಕಳಿಗೆ ಶಿಕ್ಷಣ ಅಂತೂ ತಾಯಿ ತಂದೆ ಕೊಡಿಸ್ತಾರ ಕರೆ ರೀ, ಆ ಶಿಕ್ಷಣ ತಗೊಳ್ಳೋವಂಥ ಆಸಕ್ತಿ ಮಕ್ಕಳಿಗಿಲ್ಲ ನೋಡ್ರಿ ಅವ್ರಿಗೆ. ಈಗಿನ ಮಕ್ಳು ರೀ, ಅಂಥ ಮಕ್ಕಳೊಳಗೆ ಅವ ಸಾಲಿ ಕಲಿತು ಅವ್ನ ಕಾಲ್ ಮ್ಯಾಗ ಅವ್ನು ನಿಂತ್ಕೊಂಡು ಅನ್ಕೋದು ನೋಡ್ರಿ. ಈಗ ಯಾವ ಥರ ಕಲಿತಂದ್ರೆ ರೀ, ಅವ ಮೊದಲ ಸಣ್ಣಾಗಿರ್ತಾಗ ರೀ, ನಮ್ಮ ಅಕ್ಕ ರೀ ಭಾಳ ಕಷ್ಟ ರೀ ನಮ್ಮ ಅಕ್ಕಂದ. ಇನ್ನೂ ಆದರೂ ಕಷ್ಟನೇ ಐತ್ರಿ ಅಕ್ಕಂದ ಜೀವನ ರೀ. ಇನ್ನು ನಮ್ದು ಚಲೋ ಅನ್ಬೋದು ರೀ, ಅಕ್ಕಿದಂತ್ರ ನೋಡ್ರಿ ಎಂದಕ್ಕಿ ನಮ್ಮ ಅಪ್ಪಾರ ಮನೆ ಬಿಟ್ಟು ಎಂದಕ್ಕಿ ಗಂಡ ಮನೆಗೆ ಹೋಗ್ಯಾರ ಅಂದಿನ ಹಿಡ್ಕೊಂಡು ಇಲ್ಲಿ ತನ ರೀ, ಒಂದು ದಿನಾನೂ ಮನೆ ಒಳಗೆ ಖಾಲಿ ಕುತ್ಕೊಂಡು ಮನುಷ್ಯ ಅಲ್ಲ ನೋಡ್ರಿ ಆಕಿ ನಮ್ಮ ಅಕ್ಕ. ಕಷ್ಟಪಟ್ಟು ದುಡಿದ ಐತ್ರಿ ಆಕಿ ಜೀವನ. ಮತ್ತು ಮುಂಚೆ ಏನಿದ್ರಿ, ಆಕಿ ಗಂಡ ಕುಡುಕ್ರಿ, ಕುಡುಕ ಗಂಡನ ಜೊತೆ ಜೀವನ ಮಾಡ್ಯಾರಿ. ಮಕ್ಕಳು ಮೂರು ಮಕ್ಕಳು ನಮ್ಮ ತಾಯಿ ತಂದೆ ಅಂತ ಬಿಟ್ಟು ಅಂಥ ಗಂಡನ ಕಟ್ಕೊಂಡು ದೇಶಾಂತ ಈ ಒಂದರ ಈ ರಾಜ್ಯ ಎಲ್ಲ ಬೇರೆ ರಾಜ್ಯಕ್ಕೆ ಹೋಗುದು, ಮಹಾರಾಷ್ಟ್ರಕ್ಕೆ ಹೋಗ್ಯಾರಿ, ಕೇರಳಕ್ಕೆ ಹೋಗ್ಯಾರು, ಎಲ್ಲಿ ಧರ್ಮಸ್ಥಳ ಅಲ್ಲಿ ಇಲ್ಲಿ ಎಲ್ಲ ಕಡೆ ದುಡಿದು ದುಡಿದು ಇದು 3 ಎಕರೆ ಹೊಲ ತಗೊಂಡ್ರಿ ದುಡ್ಕಿ ಮ್ಯಾಗನ. ಮತ್ತು ಈಗ ಮೂರು ಜನ ಮಕ್ಕಳು ರೀ ಆಕಿಗೆ. ನಮ್ಮ ತಮ್ಮಾಗ ಒಬ್ಬಾಕಿನ ತೊಗೊಂಡಿವ್ರಿ, ಆಕಿನ ದೊಡ್ಡ ಮಗಳು ರೀ, ಹೆಣ್ಮಗಳು. ಇನ್ನೊಬ್ಬ ಅದಾನ್ರಿ, ಇನ್ನೊಬ್ಬ ಅಕ್ಕಿ ಬೆನ್ ಮ್ಯಾಗಿನ ಒಬ್ಬ, ಇವ್ ಲಾಸ್ಟ್ನೇದವ ಮೂರನೇದವ ನೋಡ್ರಿ ಇವ. ಇವ ಅಂತೂ ಭಾಳ ಜೀವ ರೀ ನನ್ನ ಮ್ಯಾಗ. ಅವನ ಸಣ್ಣಾಗಿರ್ತಾಗ ಮೂರು ಅವ್ನ್ದು ನೋಡ್ರಿ, ಅವ್ನ ಸಾಲಿ ಹೆಂಗಾಯ್ತಂದ್ರೆ ರೀ, ಅವ್ನ ಸಾಲಿಗೆ ಅವನ ಇದು ಮಾಡ್ದಶಿಂದ ನನ್ನ ಸಾಲಿ ನಾ ಹಾಳು ಮಾಡ್ಕೊಂಡೆ ನೋಡ್ರಿ. 5ನೇ ಕ್ಲಾಸಿಗೆ ಹೋಗ್ತಿದ್ದೆ ರೀ ನಾನು. ಅವ 1.5 ವರ್ಷ ನಾವಿದ್ರಿ. ಒಂದು ವರ್ಷ ಇನ್ನೂ ಒಂದು ವರ್ಷನೂ ಪೂರಾ ಆಗಿದ್ರಿ, 1.5 ವರ್ಷ ಅಂತೂ ಆಗಿಲ್ಲ, ನನಗೂ ನೆನಪಿಲ್ರಿ ಭಾಳ. 5ನೇ ಕ್ಲಾಸಿಗೆ ಅಕ್ಟೋಬರ್ ಬಂದೈತಿಲ್ಲ ಈ ಸುಟ್ಟಿ ರೀ. ಈ ಸುಟ್ಟಿಗೇನ ರೀ 15 ದಿನ ಸಾಲಿ ಸುಟ್ಟಿ ಕೊಡೋಣ ರೀ. ನಮ್ಮ ಅಕ್ಕ ಗಂಡ ಏನು ಮಾಡಿದ್ರು, ಅವ ಸಣ್ಣವದಾನು ಮಣ್ಣ ಅವ್ರು ಮಹಾರಾಷ್ಟ್ರಕ್ಕೆ ಕಲ್ಲಿನ ಕೆಲ್ಸಕ್ಕೆ ಹೋಗ್ತಿದ್ರೆ. ಆ ಟೈಮ್ದಾಗ ರೀ ಹುಡುಗ ಭಾಳ ಹಳೋರಿ ಆಗಾಕತ್ತೈತ್ರಿ ಅಂತೇಳಿ ನಮ್ಮ ಅಪ್ಪಾರಿಗೆ ಹೇಳಿ ಕರ್ಕೊಂಡು ಹೋದ್ರಿ. ನಾನು ಸಾಲಿ ಬಿಡಿಸಿ 5ನೇ ತಕನ ಸಾಲಿ ನನ್ನ ಬಿಡಿಸಿ ಕರ್ಕೊಂಡು ಹೋದ್ರೆ, ಬಿಡಿಸಿ ಕರ್ಕೊಂಡು ನಾನೇನು ಮಾಡಿದೆ, ಸೂಟಿ ಮುಗ್ಯಾನ ಮತ್ತೆ ನನ್ ಕರ್ಕೊಂಬಂದು ಬಿಡ್ತಾರೆ. ಅದು ಒಂದು ಖುಷಿನ ರೀ. ಎಲ್ಲಾರ ಊರಿಗೆ ಹೋಗುದು ಮಾಡೋದಂದ್ರೆ ಸಣ್ಣ ಮಕ್ಳಿಗೆ ನೋಡ್ರಿ, ಯಾರ ಜೊತೆ ಎಲ್ಲಾರ ಕರ್ಕೊಂಡು ಹೊಂಟ್ರೆ ಬ್ಯಾರೆ ಕಡೆ ಹೋಗುದಂದ್ರೆ ಈಗಿನವ್ರು ಏನು ನೋಡಿರ್ತಾರೆ, ಅವಾಗ ನಮಗೆ ಎಲ್ಲಿ ಅಡ್ಡಾಡಿರಂಗಿಲ್ಲರಲ್ಲ. ಹೋಗುದನ್ನ ನಾ ಖುಷಿಲೇ ಹೋಗ್ಬಿಟ್ಟೆ ನಾನು. ಎತ್ಕೊ ಅವನ್ನ ನೋಡ್ಕೊಳಕತ್ತೇಳಿ 15 ದಿನ ಸೂಟಿ ಐತಿ ಅಂತ ಹೇಳಿ ಬ್ಯಾಗ್ ಅದೆಲ್ಲ ತೊಗೊಂಡು ಹೋದ, ಕರ್ಕೊಂಡು ಹೋದ. ನಮ್ಮ ಅಕ್ಕನ ಗಂಡ್ರ ಅವಾಗ ಕರ್ಕೊಂಡು ಹೋದವ್ರಿ. ಪೂರಾ ಬ್ಯಾಸ್ಗಿ ಮೇದಾಗ ಕರ್ಕೊಂಬಂದ್ರಿ. ಅವಾಗ ಸಾಲಿನ ಮುಗಿದು ಹೋತ್ ನೋಡ್ರಿ. ನನಗೆ ಏನು ಕನ್ನಡ ಅಷ್ಟು ಓದಾಕ ಬರ್ತೈತ್ರಲ್ಲ, ಅದಷ್ಟೇ ಬರ್ತೈತ್ರಿ. ಇಂಗ್ಲೀಷ್ ಅವಾಗ ಸ್ಟಾರ್ಟ್ ಆಗೈತ್ರಿ. ಈಗ ನರ್ಸರಿ ಮಕ್ಕಳಿಗೆ ಸ್ಟಾರ್ಟ್ ರೀ ಇಂಗ್ಲೀಷ್ ABCD. ಅವಾಗ 5ನೇ ಕ್ಲಾಸಿಗೆ ಚಾಲೂ ಇದ್ದು ರೀ. ಒಂದು ಪೇಜ್ ಪೂರ ಎ ಅಕ್ಷರ ಒಂದು ಪೇಜ್ ಪೂರ ಅದು ಬರೋ ಮಟ್ಟನೂ ತಿದ್ದುದ್ರಿ, ಅದನ್ನೇ ಓದುದ್ರಿ. ಹಂಗಿತ್ರಿ ಅವಾಗ ಸಾಲಿ. ಅದು ನನಗೆ ಇಂಗ್ಲೀಷ್ ಪಕ್ಕ ಹತ್ತೇ ಇಲ್ಲ ನೋಡ್ರಿ. ಅದ್ರ ದಶಿಂದನೇ ಇಂಗ್ಲೀಷ್ ಬರಂಗಿಲ್ಲ ರೀ, ನನಗೆ ಓದಾಕು ಬರಂಗಿಲ್ಲ ರೀ ಪಕ್ಕ. ಇನ್ನೂ ಒಂದು ಸ್ವಲ್ಪ ಓದಾಕ ಬರ್ತೈತೆ ಕರೆ, ಬರೀಲಾಕಂತ್ರು ಏನೂ ಬರೋದೇ ಇಲ್ಲ ರೀ ನನಗೆ ಇಂಗ್ಲೀಷ. ಅದ್ರ ದಶಿಂದನ ಇಂಗ್ಲೀಷ್ ನಾ ಕಮೆಂಟ್ ಮಾಡೋದ ಕನ್ನಡ ಒಳಗೆ ಕಮೆಂಟ್ ಮಾಡತ್ತೇನು. ಕಮೆಂಟ್ ಕೂಡ ನಾನು ಏನೇ ಬರೀದಾದ್ರೂ ಕನ್ನಡ ಒಳಗೆ ಬರಿತೀನಿ ನೋಡ್ರಿ. ಈ ಥರ ಐತ್ರಿ. ನಮ್ದಂತ್ರು ಹಾಳಾಗೈತಿ, ಅವಂದರೆ ಇದು ಆಗ್ಲೈತಿ ಹೇಳಿ. ಮತ್ತು ನಾನು ಮತ್ತೆ ಹೊಳ್ಳಿ ಬಂದು ಆರನೇತೆಗೆ ಹೋದ್ರ ಮೀರಿ ಏನು ಮುಂಚೆ ಕಲ್ತಿದ್ದೆ ನೋಡ್ರಿ 4 ವರ್ಷ, ಅದಷ್ಟೇ ತಲ್ಯಾಗ ಐತ್ರಿ ನನಗೆ. ಮತ್ತು ಇನ್ನು 2 ವರ್ಷ ಪೂರಾ ಹೋದ್ನ ಕರೆ ರೀ, ಏಳನೇತೆ ಮುಗಿ ಮಟ್ಟ ಕನ್ನಡ ಬಿಟ್ರೆ ಬ್ಯಾರೇದು ಒಂದು ಅಕ್ಷರನೂ ನನ್ನ ತಲೆಗೆ ಹತ್ತಲಿಲ್ಲ ರೀ. ಇನ್ನು ಇಂಗ್ಲೀಷ್ ಒಂದೊಂದು ಸ್ವಲ್ಪ ಇನ್ನ ಓದಾಕ ಬರ್ತೈತೆ ಕರೆ ರೀ. ಹಿಂದಿ ಅಂದ್ರು ನನಗೆ ಒಂದು ಅ ಅಕ್ಷರ ಅನ್ನೋದನ್ನ ಅರ್ಥ ಆಗಂಗಿಲ್ಲ ನೋಡ್ರಿ ಹಿಂದಿ ಅಕ್ಷರ. ಅಂತ ತಲೆ ಐತ್ರಿ ಇದು, ತಲೆಗೆ ಹತ್ತಲಿಲ್ಲ ರೀ 2 ವರ್ಷ ಮುಂದೆ. ಮತ್ತೆ ಏಳನೇತೆ ಮುಗಿಸ್ನ ಕರೆ ರೀ. ಹ್ಯಾಂಗೆ ಮುಗಿಸ್ನೆ ಏನೋ ನನಗರ ಸಾಲಿ ಸುಮ್ ಹೋಗಿ ಕೂತಂಗೆ ಆಗಿಬಿಡ್ತ್ರಿ ನನ್ನ ಸಾಲಿದು. ಹೇಳಾಕತ್ರಿ ಭಾಳ ಇದು ಐತ್ರಿ. ಅಂಥದ್ರೊಳಗೆ ರೀ ನಮ್ಮ ಮನ್ಯಾಗ ಏನು ಬರಿತೀವಿ ನಾವು, ಏನು ಓದ್ತೀವಿ ಅನ್ನೋದು ನಮ್ಮ ಮನ್ಯಾಗೂ ನಮ್ಮ ತಾಯಿ ತಂದೆ ಕಲ್ತವ್ರು ಇದ್ದಿದ್ದಿಲ್ಲ ರೀ. ನಮ್ಮ ಅಣ್ಣ ನಮ್ಮ ಅಕ್ಕ ಅಂದ್ರು ಭಾಳ ಕಲ್ತೇ ಇಲ್ರಿ. ಅವರು ನಮ್ಮ ಜೊತೆ ಇರ್ತಿದ್ದಿಲ್ಲ ರೀ. ನಾವು ಏನು ಓದಿದ್ದ ಕರೆ, ನಾವು ಬಿಟ್ಟಿದ್ದ ಕರೆ. ಈಗಿನ ಮಕ್ಳಿಗಂತ್ರ ಹಂಗಿಲ್ಲ, ತಾಯಿ ತಂದೆ ಕಲ್ತವ್ರು ಇರ್ತಾರೆ ಮನ್ಯಾಗ. ಒಂದು ಸ್ವಲ್ಪ ಓದುದು ಬರೀದು ನೋಡ್ಬೇಕು ನೋಡ್ರಿ, ಅವ್ರು ಏನು ಓದ್ತಾರೋ ಏನು ಬಿಡ್ತಾರ ಅಂತ ಹೇಳಿ. ಹಂಗೆ ನಮ್ದು ಆಯ್ತು ರೀ, ನಮ್ದು ಮುಗೀತು. ನಂದೇ ಹೇಳಾಕ ಮತ್ತು ಅವ್ರ ಅಕ್ಕನ ಮಗಂದು ಹೇಳಾಕತ್ತರು, ಅದ್ರೊಳಗೆ ನಂದು ವಿಷಯ ತಂದು ಹೇಳಾಕತ್ತ ಅಂತ ಅನ್ಕೋಬೇಡ್ರಿ. ಅವನ ವಿಷಯ ಹೇಳೋದನ್ನ ಬತ್ರಿ ನನಗೆ, ಅದಕ್ಕೆ ಅದನ್ನ ಹೇಳ್ದೆ ನೋಡ್ರಿ. ಅವಂದು ಹೆಂಗಂದ್ರೆ ರೀ, ಮತ್ತು ಒಂದು ವರ್ಷ ನಾನು ಒಂದು 6-7 ತಿಂಗಳು ನೋಡಿದೆ ರೀ. ಅಲ್ಲೇ ಅವ್ರನ್ನ ನೋಡ್ಕೋತ ನಂಗೆ ಕೆಲಸ ಬಾಂಡೆ ಕಸ ಮಾಡೋದು, ಒಗ್ಯಾನ ಒಗಿದು ಅದಷ್ಟು ಮಾಡ್ತಿದ್ದೆ ರೀ. ಹುಡುಗನ ಎತ್ಕೊಳ್ಳೋದು ನಮ್ಮ ಅಕ್ಕಾಗೂ ಹೆಲ್ಪ್ ಆದಂಗೆ ಆತ್ರಿ. ಅವಾಗ ಹೆಲ್ಪ್ ಆದಂಗೆ ಆತ್ರಿ. ಆಗ ನಾನು ರೀ ಮುಂದೆ ಮೇದಾಗ ಮತ್ತೆ ಬಂದೀವಿ ರೀ. ಮೇ ಜೂನ್ ಮಳೆ ಸ್ಟಾರ್ಟ್ ಆಗೋಣ ಬಿಟ್ಟು ಬಂದ್ರಿ. ನಮ್ಮ ಅಕ್ಕಾರ ಕೆಲಸ ಬಿಟ್ಟು ಊರಿಗೆ ಬಂದರೆ ಜೂನ್ ಜುಲೈಕ ಸಾಲ್ ಚಾಲು ಆಯ್ತು ರೀ. ಮತ್ತು ನಾ 6ನೇ ಕ್ಲಾಸಿಗೆ ಹೊಂಟೆ ರೀ. ಅವ್ನು ಮತ್ತೆ ಒಂದು ವರ್ಷ ಹೋತ್ರಿ, ಕರ್ಕೊಂಡು ಹೋದ್ರಿ ಹಂಗೆ. ಮತ್ತೊಬ್ಬಾಕಿ ನಮ್ಮ ಅಕ್ಕನ ಸಾಲಿ ಬಿಡಿಸಿ ಕರ್ಕೊಂಡು ಹೋದ್ರಿ ನಮ್ಮ ಅಕ್ಕನ ಗಂಡ. ಇನ್ನೊಬ್ಬಾಕಿ ನನ್ಕಿಂತ ದೊಡ್ಡಕ್ಕಿ ಬಾಂಬೆಕದಾರ್ಲೆ, ಆಕಿನ ಬಿಟ್ಟು ಬಿಡಿಸಿ ಕರ್ಕೊಂಡು ಹೋದ್ರೆ. ಕರ್ಕೊಂಡು ಹೋಗೋಣ ರೀ.
ಆಕಿ ಅಂತೂ ಆರನೇತೆನ ಕಲಿತರಿ. ಮುಂದೆ ಮತ್ತೆ ಆಕಿದ ಆರನೇತೆ ಮುಗ್ಯಾನ ಏಳನೇತೆ ಮದ್ವಿನ ಮಾಡಿ ಕೊಟ್ರಿ ಆಕಿದು. ಏಳನೇತೆ ಹೋಗುದಿದ್ರೆ ನಾ ಏಳನೇತೆ ಹೊಂಟಿದೆ, ಆಕಿದು ಏಳು ಆಕಿನೂ ಆಕಿದು ನಂದು ಏಜ್ ಒಮ್ಮೆ ಹಚ್ಬಿಟ್ಟಾರಿ ನಮ್ಮ ಮನ್ಯಾಗ ಅಡ್ಮಿಷನ್ ಮಾಡೋದರಿ. ಅವಾಗ ಸಾಲಿ ಹಿಂಗೆ ಕೈ ಹತ್ತಿರ ರೀ, ಕಿವಿ ಕೈ ಹತ್ತಿರ ಸಾಲಿಗೆ ಹಚ್ಕೊಂಡ್ ಬಿಡ್ತಿರತ್ರಿ. 6 ವರ್ಷಕ್ಕನ ಸಾಲಿಗೆ ಹಚ್ಚಾರ. 6 ವರ್ಷ ನಮ್ಮ ಅಕ್ಕಾಗ 6 ವರ್ಷ, ನನಗೆ 5 ವರ್ಷ. ಒಂದನೇತೆ ಚಾಲು ಆಗಿಬಿಟ್ಟೈತಿ ನೋಡ್ರಿ ಅವಾಗ ಸಾಲಿ. ಇಬ್ಬರನ್ನು ಒಂದೇ ಒಂದೇ ಸಾಲಿ ಒಂದೇ ಒಂದೇ ಸಲ ಹಚ್ಬಿಟ್ಟಾರೆ. ಇವಾಗ ಆಕಿ ಡೇಟ್ ಆಫ್ ಬರ್ತ್ ಆಕಿದು ಸೇಮ್ ಐತ್ರಿ, ನಂದು ಸೇಮ್ ಐತಿ. ಸಾಲಿ ಒಳಗೆ ಹತ್ತಿದ್ರೆ ಅವಳಿ ಜೋಳಿ ಅದಾರ ಇವ್ರತ್ತ ಹಂಗೆ ಅನ್ಕೋತಿದ್ರೆ. ಅವಳಿ ಜೋಳಿ ಏನು ಇಲ್ರಿ ನಾವು ಕರೆ. ನಾನ ಆಕಿಕ್ಕಿಂತ ಹೈಟ ದಾಡ್ಸಿರಿ. ನಮ್ಮ ಅಕ್ಕ ಭಾಳ ಕೂಳದಾರಿ, ಪೂರಾ ತೆಳ್ಳಗಾಗಿರಿ. ಈಗಿನ ಒಂದು ಸ್ವಲ್ಪ ಬೇಷ್ ಆಗ್ಯಾರ ಕರೆ ರೀ. ನಾನ ದೊಡ್ಡಕ್ಕಿ, ಆಕಿನ ಸಣ್ಣಕ್ಕಿ, ಹಿಂಗೆ ಅನ್ಕೋತಿದ್ರು ಸಾಲಿ ಒಳಗೆ ನಾನು. ಅದು ಆಯ್ತು ರೀ. ಅವಂದು ಹೆಂಗಂದ್ರ ರೀ, ಅವನು 3 ವರ್ಷದವ ಆದ್ರಿ. ಒಂದು ವರ್ಷ ನಮ್ಮ ಅಕ್ಕ ಹಿಡ್ದು ನೋಡ್ಯಾರಿ, ಒಂದು 6 ತಿಂಗಳು ನಾ ಹಿಡ್ದೆ. ಆಗ ನಮ್ಮ ಮುಂದೆ ಭಾಳ ಕಷ್ಟ ಬರಾಕತ್ತ ನಮ್ಮ ಅಕ್ಕಾಗ, ಹುಡುಗರ್ನ ತೊಗೊಂಡು ಕೆಲ್ಸಕ್ಕೆ ಹೋಗೋದ. ನಾನು ರೀ ನಮ್ಮ ಮನ್ಯಾಗ ಅವ್ವಾರ ಮನ್ಯಾಗನ ಬಿಟ್ಬಿಟ್ರಿ ಮೂರು ಮಕ್ಕಳನ್ನ ಬಿಟ್ಟು. ನಮ್ಮ ಅಕ್ಕ ಮತ್ತು ಮಕ್ಕಳು ಮತ್ತು ಹಡದ್ರು ಮೀರಿ ಹಡಿಲಾರ್ದರ್ಗತ್ಲೆನ ತಾವಿಬ್ರ ಗಂಡ ಹೆಂಡ್ತಿ ಕೆಲ್ಸಕ್ಕೆ ಹೊಂಟ್ರಿ. ಅವಾಗ ನಾ ಏಳನೇತೆ ಸಾಲಿ ನಂದು ಮುಗ್ಯಾನ ರೀ, ನಂದು ಸಾಲಿನ ಬಿಡಿಸಿ, ನಾನು ಸಾಲಿನ ನನ್ನ ತಲೆಗೆ ಹತ್ತವಲ್ತು, ಸಾಲಿನ ಬಿಡಿಸಿ ಬಿಟ್ರಿ ನಮ್ಮ ಮನ್ಯಾಗ ಬಿಡಿಸೋಣ ರೀ. ಮದ್ವಿನ ಮುಂದೆ ಎಂಟನೇದಕ್ಕೆ ಮದ್ವಿನ ಆಗಿಬಿಟ್ಟೈತ್ರಿ ನಂದು. ಒಂದು ವರ್ಷ ಗ್ಯಾಪ್ ಆತ್ರಲಿ. ಅವಾಗ ಅವನಿಗೆ ನನಗೆ ಒಂಥರ ತಾಯಿ ಮಗನ ಪ್ರೀತಿನ ಬೆಳೆದು ಬಿಡ್ತು ನೋಡ್ರಿ. ಅವ್ನು ಅವಾಗಿಂದನ ಅವ್ನು ನನ್ನ ನಾ ಹೇಳ್ದಂಗೆ ಕೇಳೋದ್ರಿ. ನಾ ಎಲ್ಲಿ ಇದು ಮಾಡ್ತೀನಿಲ್ಲ, ನನ್ನ ಜೊತೆನ ಬರೋದು. ಹಂಗೆ ಮಾಡಿ ಬೆಳೆಸಿದಾರನ. 4 ವರ್ಷಕ್ಕೆ, 4, 4.5 ವರ್ಷಕ್ಕನ ನರ್ಸರಿ ಸಾಲಿಗೆ ಹಚ್ಚಿದ್ದೇವ್ರಿ. ನರ್ಸರಿ ಸಾಲಿಗೆ ಹಚ್ಚಾನ ಸಾಲಿಗೆ ಫಸ್ಟ್ ಬಂದ್ರಿ. ಅವಾಗ 500 ರೂಪಾಯಿ ಫೀಸ್ ಇತ್ರಿ ಬರೀ ನರ್ಸರಿಗೆ. ಈಗಂತ್ರು ಸಾಲಿದ್ ಮಾತಾಡ್ರೆ ಭಾಳ ದೂರ ಐತ್ರಿ. 500 ರೂಪಾಯಿ ಫೀಸ್ ಇತ್ರಿ. ಕನ್ನಡ ಸಾಲಿ ಒಳಗೆ ಬ್ಯಾಡ, ನಮ್ಮ ಮನೆ ಹಿಂದೆ ಸಾಲಿದ್ರು ಕನ್ನಡ ಸಾಲಿಗೆ ಬ್ಯಾಡ. ಇವನ ನಾ ಎಷ್ಟು 500 ರೂಪಾಯಿ ಏನು ಭಾಳ ಅಲ್ಲ, 500 ರೂಪಾಯಿ ಅಕ್ಕ ನೀ ತುಂಬಲಿಕ್ರು ನಾ ಹೆಂಗಾರೆ ಮಾಡಿ ಅಪ್ಪಾರ ಕಡೆ ತುಂಬಿಸ್ತನು ಅಂತಂದೆ ರೀ. 500 ರೂಪಾಯಿ ಫಸ್ಟ್ ಅಡ್ಮಿಷನ್ ನರ್ಸರಿಗೆ ಮಾಡಿದ್ರಿ. ನರ್ಸರಿ ಸಾಲಿಗೆನ ಫಸ್ಟ್ ಬಂದ್ರಿ. ಅವಾಗಿಂದ ನಾ 2-3 ವರ್ಷ ಸಾಲಿ ಇದು ಮಾಡಿದ್ರಿ ಅಲ್ಲೇ ಊರಾಗ ಅವ್ವಾರ ಮನ್ಯಾಗ ಇದ್ದಾಗ ರೀ. ಆಯ್ತು ರೀ, ಅವ್ನ ಸಾಲಿ ಮುಗ್ಯಾನ ರೀ. ಮುಂದೆ ಒಂದು ವರ್ಷ ಹಾಸ್ಟೆಲ್ಗೆ ಹಾಕಿರಿ, ಬಿಜ್ಜರಗಿ ಹಾಸ್ಟೆಲ್ಗೆ ಹಾಕಿರಿ ಅವಂದ. ಬಿಜ್ಜರಗಿ ಹಾಸ್ಟೆಲ್ಗೆ ಹಾಕೋಣ ರೀ. ಅವ ಹಾಸ್ಟೆಲ್ದಾಗ ಇದನ್ನ ಆಗ್ಲಿಲ್ಲ ಸರಿನ, ಊಟ ಅದು ಹಿಂಗೆ ಆಗ್ಲಿಲ್ಲ ರೀ. ಮತ್ತು ಈಗ ಇಷ್ಟು ದಿನ ಆಯಿ ಮತ್ತು ಅಂತ್ಯಾಕ ನಾವೆಲ್ಲ ಕಾಕುಗಳಾಗೋರು ನಾವು ನೋಡ್ಕೊಂಡಿದ್ದೀವಿ ರೀ. ನೋಡ್ಕೊಳ್ಳೋಣ ಅವ್ನಿಗೆ ಒಬ್ಬಗ ಅಲ್ಲಿ ಅಡ್ಜಸ್ಟ್ ಆಗ್ಲಿಲ್ಲ ರೀ. ಆಗ್ಲಾರ ಬಟ್ಟೆಕ ಮತ್ತು ಕನ್ನಡ ಸಾಲಿಗೆ ತೊಗೊಂಡು ಬಂದು ಹಚ್ಚಿರಿ ಅವ್ರ ಊರಿಗೆ ರೀ. ಅವಾಗ ನಾವು ಎಲ್ಲ ನಮ್ಮದು ಮದುವೆ ಆಗೋಣ ನಮ್ಮ ಊರಿಗೆ ಬಂದೀವಿ ರೀ. ನಮ್ಮ ಕಡೆ ನಾವು ನಮ್ಮ ಜೀವನ ಕತ್ಕೊಂಡಿವು. ನಮ್ಮ ಅವ್ವ ಅಪ್ಪಗೂ ಇದು ಆಗಾಕತ್ರ ಆಗ್ಲತ್ತನ ಉಳ್ಕದ ನಮ್ಮ ತಂಗಿ, ನಮ್ಮ ತಮ್ಮ, ನಮ್ಮ ಅಕ್ಕನ ಮಗಳು ಅಲ್ಲೇ ಸಾಲಿಗಿದ್ದಾರೆ. ಅವರಿಬ್ರು ಅಣ್ಣ ತಮ್ಮನ. ನಮ್ಮ ಅಕ್ಕ ಏನು ಮಾಡಿದ್ರು, ಒಂದು ವರ್ಷ ಊರಾಗ ನಿಂತ್ರಿ. ಊರಾಗ ನಿಂದ್ರನ ರೀ ಅವ್ನ್ದು ಅಲ್ಲೇ ಕನ್ನಡ ಸಾಲಿಗೆ ಹಚ್ಚಿರ. ಕನ್ನಡ ಸಾಲಿಗೆ ಹಚ್ಚರು. ಎರಡನೇತೆ ಮೂರನೇತೆ ಆಯ್ತು ರೀ. ಮೂರನೇತಾಗನ ಮತ್ತೆ ನಮ್ಮ ಅಕ್ಕ ಮತ್ತೆ ದುಡಿಯಾಕ ಹೊಂಟ್ರಿ. ಅವ್ರ ಆಯಿ ಹೆಂತ್ಯಾಕ ಬಿಟ್ಟು ಹೋದ್ರಿ ಅವ್ರು. ಆಯಿ ಹೆಂತ್ಯಾಕ್ರಿ, ಆಯಿ ವಯಸ್ಸು ಅದಕ್ಕೆ ಆಯ್ದಾರ. ಆಯಿ ಕೈಯಾಗಿಂದ ಅಡ್ಗೆ ಆಕೆ ಏನು ಮಾಡಿ ಹಾಕಿರೋ ಅದನ್ನ ತಿಂದು ಇದು ಮಾಡಿ ಸಾಲಿಗಿರಿ ಕಲತ್ರಿ. ಕಲಿತ ಮುಗೀತ್ರಿ. ಮುಗ್ಯಾನ ಅವ್ನ ಸಾಲಿ ಮುಗುದ್ರಿ. ಆರ್ಮಿದ ತಲ್ಯಾಗ ಹೋಗಿ ಬಿಡ್ತು ನೋಡ್ರಿ ಅವ್ನಿಗೆ. ಐದನೇ ಆರನೇ ತಕ ಕಲ್ಕೊಂಡು ಇದು ಮಾಡಿದ್ ನೋಡ್ರಿ ಅವ್ನು. ಒಂದು ಪಿಕ್ಚರ್ ಬತ್ರಿ ಯಾವ್ದೋ ದರ್ಶನ್ದ ಒಂದು ಐರಾವತ ಪಿಕ್ಚರ್ ಬತ್ ನೋಡ್ರಿ. ಆ ಟೈಮ್ದಾಗ ಅವ ಸಣ್ಣವಿದ್ರಿ. ಅವನಿಗೆ ಆ ಥರನ ದರ್ಶನ್ ಥರನ ಆಗ್ಬೇಕನ್ನೋದು ತಲ್ಯಾಗ ಇಟ್ಕೊಂಡು ನೋಡ್ರಿ. ಯಾರೇ ಬೆಳಿಬೇಕಾದ್ರೆ ಒಬ್ರ ಥರ ನಾವು ಇರ್ಬೇಕನ್ನೋದು ತಲ್ಯಾಗ ಏನು ಇಟ್ಕೊಂಡು ನಾವು ಇದು ಮಾಡ್ದ್ ನೋಡ್ರಿ. ಆ ಥರನ ನಾವು ಅಂದ್ಕೊಂಡು ಪೊಲೀಸ್ ಆಗಪ್ಪ ನೀನು, ನಿನ್ನ ಕನಸು ಐತ್ಲ ಪೊಲೀಸ್ ಅಂತ ನಾವು ಅಂದಿವ್ರೆ. ಪೊಲೀಸ್ದು ಅವ್ನ ತಲೆಗೆ ಇದು ಆಗಾಕತ್ರಿ, ಅಭ್ಯಾಸ ಭಾಳ ಆಗ್ತೈತಿ ಕಾಕು, ಓದುದ್ರಿ ಭಾಳ ಆಕೈತಿ, ಭಾಳ ಟಫ್ ಐತ್ರಿ ಪೊಲೀಸ್ ಆಗೋದು, ಮತ್ತು ಇನ್ನೂ ಕಲಿಬೇಕಾಗ್ತೈತಿ ನನಗೆ. ಇದು ಆರ್ಮಿದು ಜಲ್ದಿ ಬರ್ತೈತಿ, ಮತ್ತು ನಾ ಹೈಟ್ ಅದನ್ನು ಬರ್ತಿ ಆಗ್ತನು ಕುಂಡಿರ್ತೇನು. ಕಬಡ್ಡಿ ಆಡೋದು ಅದು ಭಾಳ ಜಾಸ್ತಿ ರೀ. ಒಂದು ಕಬಡ್ಡಿದು ಅದು ಇದು ನೋಡ್ರಿ, ಕಬಡ್ಡಿ ಆಟಕ್ಕೂ ಭಾಳ, ಕ್ರಿಕೆಟ್ನು ಆಡೋದು ರೀ. ಅದ್ರೊಳಗೆ ಬರೇ ಆಸಕ್ತಿ ಒಂದು ಆಟದ ಕಡೆನೇ ಹೋತ್ರಿ, ಓದಿನ ಕಡೆ ಭಾಳ ಹತ್ತಲಿಲ್ಲ. ಅದ್ರ ದಶಿಂದ ಆರ್ಮಿದಕ್ಕೆ ಸೆಲೆಕ್ಟ್ ಆದ್ ನೋಡ್ರಿ ಅವ. ಈಗ ಮೊದಲ ಬನಹಟ್ಟಿ ಒಳಗೆ ಒಂದು ವರ್ಷ ಬನಹಟ್ಟಿ ಒಳಗೆ ಕಲತ್ರಿ ಕೋಚಿಂಗ್. ಅಲ್ಲಿ ಇದು ಆಗ್ಲಿಲ್ಲ. ಅಲ್ಲಿ ಹೋಗಿ ಹಾಸನಕ್ಕೆ ಒಮ್ಮೆ ಹೋದ್ರಿ ರೀ. ಅಲ್ಲಿಗೆ ಹೋಗೋಣ ಅವಂದ ಗಂಟಲ್ದ ಆಪ್ರೇಷನ್ ಆಗಿತ್ತು ರೀ. ಗಂಟಲ್ದ ಆಪ್ರೇಷನ್ ಆದಾಗ ಅವಾಗ ಮಾಡಿಸ್ಬೇಡ ಅನ್ನಕತ್ತಿದ್ರ. ನಾನು ಹೋಗೋ ಅಂದ್ರೂ ರ್ಯಾಲಿದ್ ಬರೋದೈತಿ, ನಾನು ನನಗೆಲ್ಲ ಟ್ರೈನಿಂಗ್ ತೊಗೊಂಡು ಹೋಗ್ಕೊನು, ಹೋಗಿ ಬರೋಣ ಆದ್ರೆ ಮಾಡ್ಸಕತ್ರಿ ತನ್ನ ರೀ. ಈಗ 2 ವರ್ಷದ ಹಿಂದೆ 18ನೇ ವರ್ಷ ಚಾಲೂ ಆಗಿದ್ದಿಲ್ಲ ರೀ ಒಂದಿನ, 17 ವರ್ಷ ನಾವಿದ್ರೆ ಅವಾಗ ಹೋಗ್ಕ ನಾನು ಅಂತ ಅನ್ನಕತ್ರ. ನಾನು ನಮ್ಮ ಅಕ್ಕಾರ ನಾವ ಅಂದೀವ್ರಿ, ಮುಂದೆ ಅವನಿಗೆ ತ್ರಾಸ ಆಗ್ತೈತಿ, ಗಂಟಲ್ದ ಕ್ವಾಯ್ ಆದಂಗಾಗಿ ಒಳಗೆ ಗಂಟಲ್ದಾಗ ಬೆಳೆದ್ ಬಿಟ್ಟಿದ್ರಿ ಅವು ಬೆಳೆಯನ ರೀ. ಅವ್ರು ಮಾಡಿಸ್ಬಿಡಕ್ಕ, ಮತ್ತು ಅವಂಗ ಊಟದ ತೊಂದ್ರೆ ಆಗ್ತೈತಿ, ಊಟ ಮಾಡೋ ಮುಂದೆ ನುಂಗಾಕ ಇದು ಆಗಂಗಿಲ್ಲ, ನಾಳೆ ಏನೋ ಮೆಡಿಕಲ್ ಚೆಕ್ ಅದು ಮಾಡಾಗ ತೊಂದ್ರೆ ಆಗ್ಬೋದು, ಈಗ ಮಾಡಿಸ್ಬಿಟ್ರೆ ಚಲೋ ಆಗ್ತೈತಿ, ಸಣ್ಣ ವಯಸ್ಸಿನಾಗ ಆರಾಮ ಆಗ್ತೈತೆ. ನಾನು ಮಾಡಿಸಿರಿ ಮಾಡ್ಸಾನ. ಅದು ಒಂದು 15-20 ದಿನ ಆಗಿತ್ತು ರೀ ಆಪ್ರೇಷನ್ ಮಾಡಿಸಿ. ಅವಾಗ ಬತ್ರಿ ಅದು ರ್ಯಾಲಿಗೆ ಹೋಗುದು. ಅವ ಅಳಾಕತ್ರಿ, ನಾ ಮಾಡಿಸ್ಬೇಡಂದ್ರು ಮಾಡಿಸ್ರಿ, ನಾ ವೀಕ್ ಆದಂಗೆ ಆಗಿನೂ ಊಟ ಮಾಡಿಲ್ಲ ಏನೂ ಇಲ್ಲ, ಏನಾಗ್ತೈತೇನೋ, ನಾ ಹೋಗಿ ಬರ್ತೀನಿ ಕರೆ ರಿಸಲ್ಟ್ ಹೆಂಗೆ ಆಗ್ತೈತೇನೋ ಅಂತ ಅನ್ನಕತ್ರಿ. ಅಣ್ಣ ತನ್ನ ನಮ್ಮ ಅಕ್ಕ ಏನಂದ್ರಿ, ನೀ ಪಾಸ್ ಆಗೇ ಬರಬೇಕಂತ ಅವನಿಗೆ ಕಂಡೀಷನ್ ಹಾಕ್ಲಾಕತ್ತರಿ. ನೀ ಆಗೇ ಬರ್ಬೇಕು, ನನ್ನ ಕನಸೈತಿ, ನೀವು ಏನೋ ನಾನು ಮಾಡಿದ್ದ ನಿಮ್ಮ ದಶಿಂದ ಇಟ್ಟು ಗೊತ್ತಿ ಕುಡ್ದು ನಾ ಕೆಲಸ ಮಾಡಿನು, ಮತ್ತು ನೀವು ಆಗಬೇಕಂತ ಅನ್ನಕತ್ತದ. ಆಗಬೇಕನ್ನತನ ನಾ ಏನಂದೆ, ಆಗಬೇಕಂದ್ರ ಅಕ್ಕ ಒಂದು ಗಿಡ ಬೆಳ್ಸಾಕತ್ತಿರ್ತೀವಿ ನಾವು. ಈಗ ಗಿಡ ಬೆಳೆದು ದೊಡ್ಡದಾಗಿ ಹಣ್ಣಾಗಿ ಹಣ್ಣು ಕೊಡ್ಬೇಕಾದ್ರೆ ಎಷ್ಟು ದಿನ ಹೋಗ್ತೈತಿ, ಹಂಗೆ ಅವ್ರನ್ನ ಬೆಳೆಸ್ಬೇಕಾದ್ರೆ ಅಷ್ಟು ಕಷ್ಟ ತೊಗೊಂಡಿದ್ದಿ. ಈಗ ಒಮ್ಮೆ ಹೋಗೋಣ ನನ್ನ ಯಾವುದೇ ಆದ್ರೂ ಕೆಲಸ ಸಿಗಂಗಿಲ್ಲ, ಟೈಮ್ ತಗೋತೈತಿ. ಯಾಕೆ ಹುಡುಗನ ಮ್ಯಾಗ ಅಷ್ಟು ಜವಾಬ್ದಾರಿ ಹಾಕ್ಲಾಕತ್ತಿದ್ದೀನಿ? ಅವಂದು ಏನು ಕನಸೈತಿ, ಅವ್ನ ಕನಸು ಅವ್ನು ಕಂಡಿದ್ದು ಸಕ್ಸಸ್ ಆಗೇ ಆಗ್ತೈತಿ ಅಂತ ಆ ದಿನ ಅಂದಿದ್ದೆ ನಮ್ಮ ಅಕ್ಕಾಗ. ಆಕಿ ಅವ್ನ ಹುಡುಗ ಅಳಾಕತ್ರಿ ಹಂಗೆ ಅಣ್ಣತನ. ಆ ದಿನ ಏನು ಅಂದಿದ್ದೆ ನೋಡ್ರಿ, ಅವ್ನ ಕನಸು ಅವ್ನು ಸಕ್ಸಸ್ ಮಾಡ್ಕೊಂಡ್ ಮಟ್ಟ ಬಿಡಂಗಿಲ್ಲ, ಈ ಮಾತು ನೀ ಅನ್ನಕ್ಕೆ ಹೋಗ್ಬೇಡ, ಬೆಳೆದು ಬಂದೇ ಬರ್ತಾನವ, ಜವಾಬ್ದಾರಿ ಐತೆ ಅವನಿಗೆ, ಬರ್ತಾನು, ನೀ ಯಾಕೆ ಇದು ಮಾಡ್ತಿ? ನಾ ಬರ್ಲಿಕ್ರ ನಮ್ಮ ಅಕ್ಕ ಏನಂದರಿ, ನಾ ಇಷ್ಟೆಲ್ಲ ಮಂದಿ ಒಳಗೆ ಕಲಿಸಿ ಅವ್ನ ಸಾಲಿ ಕಲಿಸಿ ಕಲ್ಸಿನು ನಮ್ಮ ಮನ್ತನದಾಗ ಯಾರೂ ಇದು ಆಗಿಲ್ಲ, ಇವ ಮಾಡ್ದಂದ್ರೆ ಚಲೋ ಆಗತ್ತೆ, ಮಾಡ್ಲಿಕ್ರ ನನ್ನ ಜೀವನಾನ ಅಲ್ಲ ತಿಳ್ಕೊತೀನಿ. ಈ ಲಾಸ್ಟ್ ಆ ಮಾತು ಅನ್ನಕತ್ತಾರ. ನಾ ಬೇದ್ ಬಿಟ್ಟೆರ್ ನಮ್ಮ ಅಕ್ಕ ನನಕ್ಕಿಂತ ದೊಡ್ಡಕ್ಕಿದಾರೆ, ಮೊಮ್ಮಕ್ಕಳನ್ನ ಕಂಡಾದ್ರ ಆಕಿಗೆ ಬೇದ್ ಬಿಟ್ಟೆರ್ ನಾ. ನಾ ಸಣ್ಣಕ್ಕಿದ್ರ ಇರಲಕ್ಕ ನನ್ನ ಕಡೆ ಬೇಸ್ಕೊಂಡ್ರೆ ಬೇಸ್ಕೊಳಕರೆ ಈ ಮಾತು ಅನ್ನಕ್ಕೆ ಹೋಗ್ಬೇಡ, ಮಕ್ಕಳ ಮ್ಯಾಗ ಅಟ್ಟು ಹೊರ ಇದು ಹಾಕಬೇಡ, ಸಣ್ಣ ಮಗ ಅದಾನವ, ಅವನಿಗೆ ಯಾಕೆ ಇಟ್ಟು ಜವಾಬ್ದಾರಿ, ಒಮ್ಮೆ ಹಿಂಗೆ ಮಾತಾಡಕತ್ತಿದ್ದಿ ಸಣ್ಣ ಹುಡುಗಗ ಅನ್ನಕತ್ತಾರ. ಅನ್ನಕತ್ತ ನಾನು ಏನಂದ್ರೆ ಆಕಿ, ನೀವು ಒಂದು ಸ್ವಲ್ಪ ಕಲ್ತಾರದಿರಿವ, ನಿಮ್ಗೆ ತಿಳುವಳಿಕೆ ಇರ್ತೈತಿ, ನೀವು ಹೇಳಿದ ಅರ್ಥ ಮಾಡ್ಕೋತಾರ. ನಾವು ಹೇಳೋಣ ನಮಗೇನತ್ತಾರು, ನಿಮ್ಗೇನು ಗೊತ್ತೈತಿ ಅಂತ ಹೇಳ್ತಾರ, ನೀವು ಹೇಳಿದ ಮ್ಯಾಗ ಗಪ್ ಆಗ್ತೀವ, ಏನಾಗ್ತೈತಿ ನೋಡುನು ಅಂತಂದ ಅವ್ನು ಕಳಿಸಿದ್ರಿ. ಕಳ್ಸ ನಾವ ಎರಡನೇ ರೌಂಡಿಗೆ, ಒಂದನೇ ರೌಂಡಿಗೆ ಹೋಗ್ಯಾನ್ರೆ ಎರಡನೇ ರೌಂಡಿಗೆ ಹೋಗೋಣ, ಓಟಿಗೆ ರನ್ನಿಂಗ್ ಹೋದಲ್ಲೇನ ಕಾಲು ಬ್ಯಾನೆಯಾಗಿ ಸುಸ್ತಾಗಿ ತೆಗೆದು ಬಿಟ್ಟಾರೆ ಅವ್ನು. ಬಂದರಿ ಸುಸ್ತಾದಂಗೆ ಆಗಿ ಬರೋಣ. ಅವಾಗ ಮತ್ತೆ ಒಂದು ವರ್ಷ ಹೋದ ಟ್ರೈನಿಂಗ್ ತೊಗೊಂಡ್ರಿ ಮತ್ತೆ ಹೊಳ್ಳಿ. ಅವಾಗ ಟ್ರೈನಿಂಗ್ ತೊಗೊಲಾರ್ದ ಹೋಗಿದ್ರೆ ಹೊಳ್ಳಿ ಬನಾಟಿಗೆ ಒಂದು ವರ್ಷ ತೊಗೊಂಡ್ರಿ, ಅಲ್ಲಿ ಆಗಲಿಲ್ಲ. ಅಲ್ಲಿದೆಲ್ಲ ಕರೆಕ್ಟ್ ಆಗಿತ್ತು. ಮೊನ್ನೆ ಬಿಜಾಪುರದಾಗ ತೊಗೊಂಡು ನೋಡ್ರಿ, ಅದ್ರೊಳಗೆ ನಾ ಟ್ರೈನಿಂಗ್ ತೊಗೊಂಡು ಇನ್ನೂ ಒಂದು ತಿಂಗಳು ಆಗಿ ಮುಗಿಸಿ ಬಂದಿದ್ದಿಲ್ಲ ರೀ. ಅದನ್ನು ಅಲ್ಲಿ ಕೋಚಿಂಗ್ ತೊಗೊಂಡಿದ್ದ ಒಂದು ತಿಂಗಳು ಮುಗಿಸಿ ಬಂದಿದ್ದಿಲ್ಲ ರೀ. ಇದ್ರಿ ಅಲ್ಲಿಗೆ ಹೋಗೋಣ ಪಾಸಾಗಿ ಬಂದಾನ್ರಿ. ಈಗಂತೂ ಸಕ್ಸಸ್ ಕಂಡ ನೋಡ್ರಿ. ಮಕ್ಕಳಿಗೆ ಇದೇ ಥರ ನೋಡ್ರಿ, ಯಾವುದಾದ್ರೂ ತಲೆ ಒಳಗೆ ಇಟ್ಕೋಬೇಕ್ರಿ. ಕಲಿದಾಯ್ತು ಒಂದು ಗುರಿ ಇಟ್ಕೋಬೇಕ್ರಿ. ಗುರಿ ಮುಟ್ಕೊಂಡ್ರೆ ಆ ಗುರಿ ಹಿಂದಲ್ಲ ನಾಳೆ ಸಕ್ಸಸ್ ಸಿಗ್ತೈತೆ ನೋಡ್ರಿ. ವಿಡಿಯೋ ಇಷ್ಟ ಆಕೈತೆ ಅನ್ಕೊಂಡು ನೋಡ್ರಿ. ಮಕ್ಕಳ ಬಗ್ಗೆ ಇದೇ ಥರ ಈಗ ಅಕ್ಟೋಬರ್ ಸೂಟಿ ಬಂದೈತ್ರಿ. ಈ ಅಕ್ಟೋಬರ್ ಸೂಟಿ ಒಳಗೆ ಮಕ್ಕಳ ಬಗ್ಗೆ ಒಂದು ಸ್ವಲ್ಪ ಜವಾಬ್ದಾರಿ ತೊಗೋಬೇಕು ನೋಡ್ರಿ. ಭಯ ಆದಂಗೆ ಆಗ್ಬಿಡ್ತೈತ್ರಿ. ಹೋದ ವರ್ಷದ ನೆನಪು ಮಾಡ್ಕೊಂಡ್ರೆ ಮಕ್ಕಳದು, ನನ್ನ ಮಗನ ಕಾಲು ಮುರಿದು ಹೈರಾಣ ಆದಂಗೆ ಆಗಿ ಸೂಟಿ ಒಳಗೆ ಬಿಟ್ಟು ಬಿಟ್ಟಿವಿ ಅಂದ್ರೆ ಆಟ ಆಡ್ಕೋತ ಎಲ್ಲಿ ಹೋಗ್ತಾರ ಅನ್ನೋದನ್ನ ಅರ್ಥ ಆಗಂಗಿಲ್ಲ. ಅವು ಮಕ್ಕಳ ಯಾವ ಆಟ ಆಡ್ಕೋತ ಏನಾರು ಹೆಚ್ಚ ಕಡಿಮೆ ಆಗಿಬಿಡ್ತಾವ್ರೆ. ಮತ್ತು ರೀ ಮಕ್ಕಳಿಗೆ ರೀ ಸೂಟಿ ಅಂದರೂ ಹೋಮ್ವರ್ಕ್ ಕೊಟ್ಟೇ ಇರ್ತಾರೆ. ಕೊಟ್ರ ಮೇಲೆ ಜವಾಬ್ದಾರಿದಿಂದ ಮನ್ಯಾಗ ಹೋಮ್ವರ್ಕ್ ಮಾಡಿಸೋದು ಮಾಡೋದು ತಾಯಿ ತಂದೆ ಮಾಡ್ಬೇಕು ನೋಡ್ರಿ. ಯಾವ ಥರ ಇರ್ಬೇಕು ಅದು ಅವ್ರ ಮಕ್ಳಿಗೆ ಹೆಂಗೆ ಹೇಳ್ತಾರೋ ಆ ಥರ ರೀ ಇಡ್ಬೇಕ್ರಿ. ಇಡೋಣ ಈಗ ಏನಂತಾರೆ ನಮ್ಮ ಊರಾಗ ನೋಡ್ರಿ, ನಮ್ಮ ಅಕ್ಕಾಗೂ ಹಾಗೆ ಅಂದಿದ್ರೆ ಇವ್ರೇನು ಸಾಲಿ ಕಲಿತಾರೋ, ಇಷ್ಟೆಲ್ಲ ಖರ್ಚು ಮಾಡಿ ಸಾಲಿ ಕಲ್ಸಾಕತ್ತಾರೋ, ಇವ್ರೇನು ನೌಕರಿ ಗಿಕ್ರಿ ಹತ್ತೈತೇನು, ಇಟ್ಟು ಅವಸರ ಇಟ್ಟು ರೊಕ್ಕ ಹಾಕ್ಲತ್ತಾರ್ಲೆ ಅಂತ ಅನ್ನತ್ತಿದ್ರೆ ಈಗ ನನಗೆ ಸುದ್ದಿ ಹಂಗೆ ಅತ್ತಾರಿ ನೋಡ್ರಿ. ನಾವು ಬೆಳೆಸುವಂಥದ್ದು ಕರ್ತವ್ಯ ಐತ್ರಿ, ಈಗ ಹಾಕಬೇಕ್ರಿ ಅವ್ರಿಗೆ, ಹಾಕುದ ಐತ್ರಿ. ಒಮ್ಮೆ ಈಗ ಗಿಡಕ್ಕೆ ಗೊಬ್ಬರ ಅದು ಫಸ್ಟ್ ಬೀಜ ಮಣ್ಣಾಗ ಬೀಜ ಹಾಕಿದಾಗನ ಬೀಜ ನಾಟೋದ್ರಿ, ಗೊಬ್ಬರ ಹಾಕ್ಬೇಕ್ರಿ. ಬೀಜ ಹಂಗೆ ನಾಟ್ತೈತೇನ್ರಿ ಅದು? ಗೊಬ್ಬರ ಮೊದಲು ನೆಲದಾಗನ ಗೊಬ್ಬರ ಹಾಕ್ತಾರೆ. ಈಗ ಗೊಬ್ಬರ ಹಾಕ್ಲಾರ್ದನ ಬೀಜ ಮ್ಯಾಗ ಏಳುದೇ ಇಲ್ರಿ. ಆ ಥರ ಐತ್ರಿ. ಈಗ ಸ್ಟಾರ್ಟಿಗೇನೆ ಫೀ ತುಂಬಿ ಸಾಲಿಗೆ ಹಚ್ಚ್ರನ ಅವ್ರು ಸಾಲಿ ಕಲಿತಾರೆ. ಮತ್ತು ಒಮ್ಮೆ ಭಾಳ ಒಮ್ಮೆ ದೊಡ್ಡವರಾಗನ ನಾವು ರೊಕ್ಕ ಅವಾಗ ಹಾಕಿ ನಾವು ನೌಕರಿ ಹಿಡಿಯಾಗ ನಾನು ಹಾಕ್ತಿಲ್ಲ ರೊಕ್ಕ ಅಂದ್ರೆ ಅವಾಗ ಹೆಂಗೆ ಬರ್ತೈತ್ರಿ? ನಾವು ಫಸ್ಟೇನೆ ನಾನು ಕಲ್ಸು ಮುಂದನ ಖರ್ಚು ಮಾಡಿ ಕಲಿಸ್ಲಿಕ್ರ ಮುಂದೆ ಹೆಂಗೆ ಬರ್ತೈತ್ರಿ ಅದು? ಅದಕ್ಕೆ ರೀ ಮಕ್ಕಳಿಗೆ ಎಲ್ಲಿ ಹಾಕಾಗಲಿಕ್ಕಂದ್ರೆ ಎಜುಕೇಷನ್ ಅಂತೂ ಸಿಗುವಂಥ ಜಾಗದಾಗ ಹಾಕ್ಬೇಕ್ರೆ. ನಾವು ಹಚ್ಚನ ಏನಂತಾರೆ ನಮ್ಮ ಹಳ್ಳಿ ಕಡೆ ಈಗ ಅಂತಾರೆ, ಸಿಟಿ ಒಳಗೆ ಅನ್ನಂಗಿಲ್ಲ ರೀ. ಹಳ್ಳಿ ಕಡೆ ಏನಂತಾರ, ಇಷ್ಟು ಖರ್ಚು ಮಾಡಿ ಸಾಲಿಗೆ ಹಚ್ಚಾಕತ್ತಾರ ಇವರು, ಒಮ್ಮೆ ನೌಕರಿ ಹಿಡಿತೈತೆ ಹಿಡಿತಾರನ, ಮತ್ತು ಇಟ್ಟು ರೊಕ್ಕ ಎಲ್ಲಿ ತೊಗೊಂಬರ್ತಾರೆ ಇವ್ರು ಅಂತಾರೆ ನೋಡಿ. ನಾವು ಮಾಡಿದ್ದನ್ನ ನಮ್ಮ ಮಕ್ಕಳ ದಶಿಂದ ಮಾಡ್ತಿರ್ತೀವಿ ರೀ.
ಮಕ್ಕಳಿಗೆ ಆಸ್ತಿ ಮಾಡಬ್ಯಾಡ್ರಿ, ಮಕ್ಕಳನ್ನ ಆಸ್ತಿಯಾಗಿ ಮಕ್ಕಳನ್ನೇ ಆಸ್ತಿಯಾಗಿ ಬೆಳೆಸ್ರಿ ಅಂತ ಹೇಳ್ತಿರ್ತಾರೆ. ಆ ನೀತಿ ನಮ್ಗೆ ಅದನ್ನ ನೋಡ್ರಿ. ನಾವೇ ನಮ್ ತಿನ್ನಾಕ ಉಣ್ಣಾಕ ಅಷ್ಟು ಆದ್ರೆ ಸಾಕ್ರಿ, ಆಸ್ತಿ ಮಾಡಬೇಕು, ಒಂದು ಬಂಗಾರ ತಗೋಬೇಕು, ಒಡವೆ ತಗೋಬೇಕು, ಅವ್ರಿಗೆ ದಶಿಂದ ರೊಕ್ಕ ಕೂಡಿಡ್ಬೇಕು ಅಂತೇನಿಲ್ಲ. ಇವತ್ತಿಂದ ನಾ ಸಾಲಿ ಅಷ್ಟು ಆಗಲ್ರಿ, ಅವ್ರ ಹೊಟ್ಟೆ ತುಂಬಾಕ ಊಟ ಅರಿಬಿ ಇಷ್ಟಾದ್ರೆ ಸಾಕ್ರಿ, ಮತ್ತೊಂದು ಏನೂ ಇಲ್ರಿ ಜೀವನದಾಗ. ಬೇಕನ್ನೋದ ನನಗೇನು ಅದು ಇಲ್ಲ ನೋಡ್ರಿ. ಮಕ್ಕಳ ಶಿಕ್ಷಣ ಒಂದು ಇದ್ರೆ ಸಾಕು ನಾ ತಿಂದ್ರೆ ಅವ್ರೇನತ್ತಾರೆ, ಇಷ್ಟೆಲ್ಲ ಕಷ್ಟಪಟ್ಟು ಇವ್ರು ಕಲ್ಸಾಕತ್ತಾರ, ಅವ್ರಿಗೆ ನೌಕರಿ ಹತ್ತಿರ ಬೇಸ್ರಿ, ಅವ್ರ ಹಣೆ ಬರಾರಿ, ಅದು ಅವ್ರ ಹಣೆ ಬರಾರಿ. ಮಕ್ಳು ಅವ್ರು ತೊಗೊಂಡು ನಾವು ಕಲ್ಸೋ ಕರ್ತವ್ಯ ಐತ್ರಿ, ಹಾಕು ಕರ್ತವ್ಯ ಐತಿ, ಹಾಕಾಕತ್ತೀವಿ, ಕಲ್ಸೋ ಕರ್ತವ್ಯ ಐತಿ, ಕಲ್ಸಬೇಕ್ರಿ. ಅವ್ರು ಕಲೀದು ಬಿಡೋದು ಅವ್ರ ಜವಾಬ್ದಾರಿ ಇರ್ತೈತ್ರಿ, ಅದು ಅವ್ರ ಜವಾಬ್ದಾರಿ ಇರ್ತೈತ್ರಿ. ಮುಂದಿನ ಮುಂದ್ರಿ ಈಗ ಸಣ್ಣವ್ರದಾರ ಈಗ ಹಾಕಿ ಕಲ್ಸುದ್ರೆ ದೊಡ್ಡವ್ರಾದ ಬಳಿಕ ಅವ್ರು ತಿಳುವಳಿಕೆ ಬಂದು ಬೇಕಾದ್ರೆ ಕಲ್ತಿರ್ತಾರೆ, ಬ್ಯಾಡಾದ್ರೆ ಬಿಟ್ಟಿರ್ತಾರೆ ಅವರು. ನಾವೇ ಈಗ ಕೂತು ಅವ್ರನ್ನ ಬ್ಯಾಡ ಸಾಲಿ ನಾವು ರೊಕ್ಕ ಎಲ್ಲ ಹಾಕೊಂಡು ಅಂತೇಳಿ ಬಿಟ್ಟು ಮನ್ಯಾಗ ಕುಣ್ಸಿ ಕೂತೀವಿ ಅಂದ್ರೆ ಅವ್ರ ಹೊಲ ಮನೆ ಕೆಲ್ಸಕ್ಕೆ ಹತ್ತಾರೆ. ಈಗ ಮೊನ್ನೆ ಏನಾಯ್ತು ರೀ, ಒಂದಿನ ಕೆಲ್ಸಕ್ಕೆ ಹೋದ್ರತ್ತ ಒಂದು ವಿಡಿಯೋ ಮಾಡಿ ನೋಡ್ರಿ, ನನ್ನ ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋದ್ರಿ ಅಂತಂದಿರೆ. ಅವತ್ತು ಒಂದಿನ ಅವ್ರಿಗೆ ರೊಕ್ಕದ ಆಸೆ ಹತ್ತಂದ್ರೆ ನಾಳೆಗೆ ಅವ್ರು ಅದನ್ನೇ ಮಾಡ್ತಾರೆ, ಸಾಲಿ ಬಿಟ್ಟು ಅದನ್ನೇ ಮಾಡ್ತಾರೆ, ಹೊಳ್ಳಿದಾಗ ಕೆಲ್ಸಕ್ಕೆ ಹೋಗಕ್ಕೆ ಚಾಲೂ ಮಾಡ್ತಾರೆ. ಮೊನ್ನೆ ರವಿವಾರ ದಿನಾನು ಮತ್ತೆ ನನ್ನ ಮಗನಿಗೆ ಹಂಗನಾತ್ರ ಹುಡುಗರು, ಉಳ್ಳಾಗಡ್ಡಿ ಕೀಳೋದೈತಿ ಬರ್ತೀಯನ್ಪ ಬಾ ಅಂದರೆ, ನಾನು ಪೇಪರ್ ಅದ, ಸೋಮವಾರ ದಿನ ಪೇಪರ್ ಐತಿ, ನೀನು ಒಂದಿನ ಹೋಗಿದ್ದು ಅವ್ರ ಜೋಡಿ ರೂಢ ಬೀಳಾಕತ್ತೈತಿ ಬ್ಯಾಡಪ್ಪ ಅಂತ ನಾ ಅಂದೆ. ಇವ್ರೇನು ನೌಕರಿ ಹಚ್ತಾರ ಒಮ್ಮೆ ಒಂದಿನ ದಗದಕ್ಕೆ ಹೋದ್ರೆ ಏನು ಸಾಲ್ಯಾನ್ ತೆಲ್ಯಾಂದ್ ಹೋಗ್ತೈತೇನ ಅತ್ತಾರೆ. ಅದು ಹೋಲಿ ಬಿಡ್ರಿ, ಅವ್ರಿಗೆ ರೊಕ್ಕದ ಆಸೆ ಒಮ್ಮೆ ಕೈ ಒಳಗೆ ರೊಕ್ಕ ಆಡಾಕತ್ತಂದ್ರ ರೀ ಅದು ಮತ್ತೆ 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 ಅದಕ್ಕೆ ಹೋಗಂಗಾಕೈತಿ. ಒಮ್ಮೆ ಬುಕ್ಕ ಹಿಡಿದು ಓದಾಕತ್ರ ಅಂದ್ರೆ ಅದೇ ರೂಢ ಬೀಳ್ತೈತ್ರಿ. ಈ ಥರ ಆಗ್ತೈತ್ರಿ. ನಾವೇ ಒಬ್ಬೊಬ್ರು ನೋಡಿ, ನಮ್ಮ ಕೈಯಾಗ ಒಂದು ಸ್ವಲ್ಪ ದುಡ್ಡು ಆಡಾಕತ್ತೈತಿ, ಇನ್ನೊಂದು ಸ್ವಲ್ಪ ದುಡಿಬೇಕು, ಇನ್ನೊಂದು ಸ್ವಲ್ಪ ದುಡಿಬೇಕು, ಆ ಥರ ಅನಸ್ತೈತ್ರಿ. ಮಕ್ಕಳದು ಹಂಗೈತ್ರಿ. ಬುಕ್ಕ ಕೊಟ್ಟು ಅವತ್ರನ್ನ ಓದಿಸ್ತೀವಿ ಅಂದ್ರೆ ರೀ, ಇವತ್ತು ಓದಿದ್ರು ನಾಳೆಗೆ ಅದು ಮತ್ತೆ ಓದಾಕತ್ರ ಅಂದ್ರೆ ಅದು ತಲ್ಯಾಗ ಕುಂಡಿರ್ತೈತ್ರಿ. ಏನಪ್ಪ ಎಷ್ಟು ಮಾತಾಡ್ತಾರ ಅನ್ಕೋಬೇಡ್ರಿ, ವಿಡಿಯೋ ಲೆಂತ್ ಆಕೈತ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗುಣ್ರಿ. ಎಲ್ಲರಿಗೂ ಗುಡ್ ನೈಟ್.